ನರೇಂದ್ರ ಮೋದಿ ಅವರು ಬರೀ ಒಂದು ಪದಾರ್ಥದ ಬೆಲೆ ಏರಿಸಲಿಲ್ಲ ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಚಿನ್ನ ಬೆಳ್ಳಿ ಕಬ್ಬಿಣ ಸಿಮೆಂಟು ಅಗತ್ಯ ವಸ್ತುಗಳು ಅಕ್ಕಿ ಗೋಧಿ ಬೇಳೆ ಔಷಧಗಳು ಗೊಬ್ಬರ ಈಗ ಎಲ್ಲವನ್ನು ಕೂಡ ನೀವು ಏರಿಸಿದ್ದೀರಿ ಮನಮೋಹನ್ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಬೆಲೆಗಳನ್ನು ನಿಯಂತ್ರಣ ಮಾಡಿದ್ರು ಆಹಾರ ಪದಾರ್ಥಗಳ ಬೆಲೆಗಳನ್ನು ನಿಯಂತ್ರಣ ಮಾಡಿದ್ರು ಆದ್ರೆ ಇವರು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಮೇಲೆ ಒಳ್ಳೆಯ ದಿನಗಳಲ್ಲಿ ಬರ್ತವೆ ಅಂತ ಹೇಳಿದ ಮೇಲೆ ಎಲ್ಲ ಪದಾರ್ಥಗಳ ಬೆಲೆಗಳನ್ನು ಏರಿಸಿದ್ರು ನಿಮಗೆ ನರೇಂದ್ರ ಮೋದಿ ಅವರು ಬಂದ ಮೇಲೆ ಬೆಲೆ ಏರಿಕೆ ಹೇಗಾಗಿದೆ ನರೇಂದ್ರ ಮೋದಿ ಅವರು ಬರೋದಕ್ಕಿಂತ ಮುಂಚಿತವಾಗಿ ಏನ್ ಬೆಲೆಗಳಿದ್ದು ಇದನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಚಿನ್ನ ಹತ್ತು ಗ್ರಾಮ್ ಚಿನ್ನಕ್ಕೆ ಅವತ್ತು ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು ಇವತ್ತು ಒಂದು ಲಕ್ಷ ಚಿಲ್ಲರೆ ರೂಪಾಯಿ ಯಾರ ಕಾರಣ ಇದಕ್ಕೆ ನರೇಂದ್ರ ಮೋದಿ ಅವರೇ ಇಪ್ಪತ್ತೆಂಟು ಸಾವಿರ ರೂಪಾಯಿ ಹತ್ತು ಗ್ರಾಮ್ ಇದ್ದದ್ದು ಇವತ್ತು ಒಂದು ಲಕ್ಷ ಚಿಲ್ಲರೆ ಆಗಿದೆಯಲ್ಲ ಇದಕ್ಕೆ ನೀವೇ ಕಾರಣ ಹೌದು ಅಲ್ಲ ಬೆಳ್ಳಿ ಒಂದು ಕೆ ಜಿ ಬೆಳ್ಳಿಗೆ ನಲವತ್ಮೂರು ಸಾವಿರ ರೂಪಾಯಿ ಇತ್ತು ಇವತ್ತು ತೊಂಬತ್ತು ನಾಲ್ಕು ಸಾವಿರ ರೂಪಾಯಿ ನಲವತ್ ಮೂರು ಸಾವಿರದಿಂದ ತೊಂಬತ್ತು ನಾಲ್ಕು ರೂಪಾಯಿ ಆಗಿದೆ ಅವತ್ತು ಒಂದು ಡಾಲರ್ அமெரிக்கன் டாலர் அதர்பில இண்டியன் ரூபாய் ஐவத்தொம்பத்து ரூபாய் ஐவத்தொம்பத்து ரூபாய் இப்போ இவத்து எண்பத்தாரோ எண்பத்தோடு ரூபாய் நரேந்திர மோதீஜி ஏன் ஜனி நான் ரூபாயின் சமக்கு தர்த்தீ ಡಾಲರ್ ಬೆಲೆಯನ್ನು ರೂಪಾಯಿ ಸಮಕ್ಕೆ ತರ್ತೀವಿ ಅಂತ ಹೇಳಿದ್ರು ಆದ್ರೆ ಐವತ್ತು ಐವತ್ತೊಂಬತ್ತು ರೂಪಾಯಿ ಇದ್ದಂಥ ಒಂದು ಡಾಲರ್ ಬೆಲೆ ಇವತ್ತು ಎಂಬತ್ತಾರು ರೂಪಾಯಿ ಎಂಬತ್ತೇಳು ರೂಪಾಯಿ ಆಗಿದೆ ಇದಕ್ಕೆ ಯಾರ ಕಾರಣ ಯಾರಿಗೆ ಕಾರಣ ಸಿಮೆಂಟು ಐವತ್ತು ಕೆ ಜಿ ಸಿಮೆಂಟು ಇನ್ನೂರ ಅರವತ್ತೆಂಟು ರೂಪಾಯಿ ಇದ್ದದ್ದು ನಾಲ್ಕು ಹತ್ತು ರೂಪಾಯಿ ಇದೆ ಅಮೋನಿಯಂ ಪಾಸ್ಪೇಟ್ ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಇದ್ದದ್ದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇದೆ ರೈತರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸ್ತೀರಲ್ಲ ಯಾಕೆ ಗೊಬ್ಬರದ ಬೆಲೆ ಹೆಚ್ಚು ಮಾಡಿದ್ರಿ ಇದನ್ನು ನರೇಂದ್ರ ಮೋದಿ ಅವರು ಉತ್ತರ ಕೊಡಬೇಕಾಗ್ತದೆ ಈ ದೇಶದ ರೈತರಿಗೆ ಸಕ್ಕರೆ ಒಂದು ಕೆ ಜಿ ರೂಪಾಯಿ ಇದ್ದದ್ದು ಅರವತ್ತಾರು ರೂಪಾಯಿ ಆಗಿದೆ ಬ್ರೆಡ್ಡು ಮೂವತ್ತೈದು ರೂಪಾಯಿ ಇದ್ದದ್ದು ಎಪ್ಪತ್ತು ರೂಪಾಯಿ ಆಗಿದೆ ಅಡುಗೆ ಎಣ್ಣೆ ಅರವತ್ತೆಂಟು ರೂಪಾಯಿ ಇದ್ದದ್ದು ನೂರ ಎಂಬತ್ತು ರೂಪಾಯಿ ಆಗಿದೆ ಗೋಧಿ ಹತ್ತು ಕೆ ಜಿ ಇನ್ನೂರ ಎಪ್ಪತ್ತು ರೂಪಾಯಿ ನಾನೂರ ಇಪ್ಪತ್ತು ರೂಪಾಯಿ ಆಗಿದೆ ರಾಗಿ ಒಂದು ಕೆ ಜಿ ಇಪ್ಪತ್ತು ರೂಪಾಯಿ ಇದ್ದದ್ದು ಅರವತ್ತೈದು ರೂಪಾಯಿ ಆಗಿದೆ ಉಪ್ಪು ಒಂದು ಕೆ ಜಿ ಏಳು ರೂಪಾಯಿ ಇದ್ದದ್ದು ಇಪ್ಪತ್ತೆರಡು ರೂಪಾಯಿ ಆಗಿದೆ ಟೀ ಇನ್ನೂರ ಐವತ್ತು ಗ್ರಾಮ್ ತೊಂಬತ್ತೈದು ಇದ್ದದ್ದು ನೂರ ಮೂವತ್ತೈದು ಆಗಿದೆ ಸಿಮೆಂಟು ಗೊಬ್ಬರ ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಇವತ್ತು ಇಲ್ಲಿ ಗ್ಯಾಸ್ಗಳಿಗೆಲ್ಲ ನಾವು ಹೂನಾರ್ಗಳನ್ನು ಹಾಕಿದ್ದೀವಿ